ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮಹಾಕುಂಭಮೇಳ ಸೆನ್ಸೇಷನಲ್ ಸ್ಟಾರ್ ಮೊನಾಲಿಸಾ ಈಗ ಮಾಡೆಲ್ ಕೂಡ ಆಗಿದ್ದಾರೆ, ಹಾಗೆ ಬಾಲಿವುಡ್ ಕೂಡ ಎಂಟ್ರಿ ಕೊಡೋಕೆ ರೆಡಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಬದಲಾಗಿ ಹೋಗಿತ್ತು ಇವಳ ಬದುಕು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ತುಂಬ ಜನರು ಅತಿಯಾದರೆ ಅಮೃತ ಕೂಡ ವಿಷ ಅಂತಿದ್ದಾರೆ. ಈ ಸೆನ್ಸೇಷನಲ್ ಸ್ಟಾರ್ನ ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ತಿದ್ದಾರೆ. ಅವ್ರು ಯಾರು ಅನ್ನೋದ್ರ ಬಗ್ಗೆ ಕೂಡ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರಯಾಗ್ರಾಜ್ ಮಹಾಕುಂಭ ಮೇಳದಲ್ಲಿ ಸರ, ಮಣೆ, ರುದ್ರಾಕ್ಷಿ ಮಾಲೆ ಮಾರಾಟ ಮಾಡುತ್ತಿದ್ದ ಈ ಕೃಷ್ಣ ಸುಂದರಿ ಮೊನಾಲಿಸಾ ರಾತ್ರೋರಾತ್ರಿ ಭಾರಿ ಸೆನ್ಸೇಷನಲ್ ಕ್ರಿಯೇಟ್ ಮಾಡಿದವಳು. ಅಷ್ಟೇ ಅಲ್ಲದೆ ಒಂದು ವಿಡಿಯೋದಲ್ಲಿ ಕಾಣಿಸಿಕೊಂಡ ಈ ಮೊನಾಲಿಸಾ ಕಣ್ಣು ಸೌಂದರ್ಯಕ್ಕೆ ಹಲವಾರು ಹುಡುಗರು ಪಡ್ಡೆ ಹೈಕರು ಕ್ಲೀನ್ ಬೋಲ್ಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ದಿನ ಬೆಳಗ್ಗೆ ಎಷ್ಟರಲ್ಲಿ ಮೊನಾಲಿಸಾ ನ್ಯಾಷನಲ್ ಕ್ರಶ್ ಆಗಿ ಹೊರಹೊಮ್ಮಿದ್ದಾಳೆ. ಮಹಾಕುಂಭ ಮೇಳಕ್ಕೆ ಈಕೆಯನ್ನು ಹುಡುಕಿಕೊಂಡು ಸಾವಿರಾರು ಜನ ಆಗಮಿಸುತ್ತಿದ್ದಾರೆ. ಸುರಕ್ಷತೆ ಸಮಸ್ಯೆಗಾಗಿ ಅನಿವಾರ್ಯ ಕಾರಣಗಳಿಂದ ಈಕೆ ತನ್ನ ವೃತ್ತಿಯನ್ನು ತೊರೆದು ಈಗ ತನ್ನ ತವರಿಗೆ ವಾಪಸ್ ಹೋಗಿದ್ದಾಳೆ ಅಂತಲೇ ಹೇಳ್ಬೋದು. ಇದೀಗ ಮೊನಾಲಿಸಾ ಮಣಿ ಮಾಲೆ ಮಾರಾಟಗಾರ್ತಿ ಅಲ್ಲ, ಈಗ ಅವಳು ಮಾಡೆಲ್ ಕಮ್ ಕಂಟೆಂಟ್ ಕ್ರಿಯೇಟರ್ ಕೂಡ ಆಗಿದ್ದಾಳೆ ಮೊನಾಲಿಸಾ. ಸೌಂದರ್ಯದಲ್ಲಿ ಮೊನಾಲಿಸಾ ಎಲ್ಲ ಮಾಡೆಲ್ಗಿಂತ ಮುಂದಿದ್ದಾಳೆ. ಜಗತ್ತನ್ನೇ ತನ್ನತ್ತ ಸೆಳೆದುಕೊಂಡು ಕೋಟ್ಯಾಂತರ ಭಾರತೀಯರ ಮನಸ್ಸು ಕದ್ದಿದ್ದ ಈ ಚೆಲುವೆ ಮಹಾಕುಂಭಮೇಳದಲ್ಲಿ ಭದ್ರತೆ ಸಮಸ್ಯೆಯಿಂದ ವ್ಯಾಪಾರ ಸಮಸ್ಯೆ ಎದುರಿಸಿದ್ದ ಮೊನಾಲಿಸಾ ಈಗ ತನ್ನ ತವರಿಗೆ ತೆರಳಿದ್ದಾಳೆ ಅಂತಲೇ ಹೇಳ್ಬೋದು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಸೆಲೆಬ್ರಿಟಿ ಆಗಿರುವ ಮೊನಾಲಿಸಾ ಇದೀಗ ಸಂಪೂರ್ಣವಾಗಿ ಬದಲಾಗಿದ್ದಾಳೆ. ಮಾಡೆಲ್ ರೂಪದಲ್ಲಿ ಕಾಣಿಸಿಕೊಂಡಿದ್ದಾಳೆ ಮೊನಾಲಿಸಾ. ಮೇಕಪ್ ಮೇಕ್ಓವರ್ ಮಾಡಿಸಿಕೊಂಡು ಮೊನಾಲಿಸಾ ಸೌಂದರ್ಯ ಈಗ ದುಪ್ಪಟ್ಟಾಗಿದೆ ಅಂತಲೇ ಹೇಳ್ಬೋದು. ಮಾಡೆಲ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಂಡಿದ್ದ ಈಕೆ ಇದೀಗ ಮೊನಾಲಿಸಾ ಹೊಸ ವಿಡಿಯೋ ತುಂಬ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು. ತನ್ನ ಸೌಂದರ್ಯಕ್ಕೆ ಇನ್ನೂ ಮೇಕಪ್ ಮಾಡಿಸಿಕೊಳ್ತಿರೋ ವಿಡಿಯೋಗಳು ಸಂಚಲನ ಸೃಷ್ಟಿ ಮಾಡ್ತಿದೆ ಸಾಮಾಜಿಕ ಜಾಲತಾಣದಲ್ಲಿ. ಇದರ ಜೊತೆಗೆ ನವಿಲು ಗೆರಿ ಹಿಡಿದು ಪೋಸ್ಟ್ ಹಾಕಿರೋ ವಿಡಿಯೋಗಳಂತೂ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಮಾಡೆಲ್ ಆಗಿ ಬದಲಾಗಿರುವ ಮೊನಾಲಿಸಾ ಹೊರಗಡೆ ಎಂದಿನಂತೆ ತಿರುಗಾಟ ವ್ಯಾಪಾರ ಮಾಡಲು ಸಾಧ್ಯವಾಗುತ್ತಿಲ್ಲ. ಜನರು ಈಕೆಯನ್ನು ಸುತ್ತುವರಿಯುತ್ತಿದ್ದಾರೆ. ಅಷ್ಟೇ ಸೆಲ್ಫಿ ವಿಡಿಯೋ ಕ್ಲಿಕ್ಕಿಗೆ ಮುಗಿ ಬೀಳ್ತಿದ್ದಾರೆ ಅಂತಲೇ ಹೇಳ್ಬೋದು ಜನರು. ಅದಲ್ಲದೆ ನಿನ್ನೆ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ವೈರಲ್ ಆಗಿತ್ತು ಅಂತ ಹೇಳ್ಬೋದು. ಮೊನಾಲಿಸಾ ಅವ್ರು ಎಲ್ಲಿ ಹೋಗ್ತಾರೋ ಎಲ್ಲಿ ಅಡ್ಡಾಡ್ತಾರೋ ಅಲ್ಲೆಲ್ಲ ಕ್ಯಾಮ್ರಾ ಇಟ್ಕೊಂಡು ಅವ್ರ ಹತ್ರ ಹೋಗ್ತಿರ್ಬೋದು. ಮೊನಾಲಿಸಾ ಮಾಸ್ಕ್ ಬೇರೆ ಹಾಕೊಂಡಿರ್ತಾರೆ, ಆದರೂ ಬಿಡಲ್ಲ ಅವರು. ಕ್ಯಾಮ್ರಾಮ್ಯಾನ್ಗಳಾಗಿರ್ಬೋದು, ಯೂಟ್ಯೂಬರ್ ಆಗಿರ್ಬೋದು, ಕಂಟೆಂಟ್ ಕ್ರಿಯೇಟರ್ ಆಗಿರ್ಬೋದು, ಬಿಡ ಅವರಿಂದ ಫಾಲೋ ಮಾಡ್ಕೊತಾನೆ ಹೋಗ್ತಿರ್ತಾರೆ. ಆಗ ಮೊನಾಲಿಸಾ ಸಿಟ್ಟು ಬಂದು ಹಿಂಗೆ ಕ್ಯಾಮ್ರಾ ಹಿಂಗೆ ತಳ್ತಾರೆ. ಇದ್ರ ಬಗ್ಗೆ ತುಂಬಾ ಟ್ರೋಲ್ ಆಗಿದೆ ಅಂತ ಹೇಳ್ಬೋದು. ಸಕ್ಸಸ್ ಸಿಗ್ತಟಿಗೆ ಇದೆಲ್ಲ ಬೇಕಿತ್ತ ಅಂತ ಕೂಡ ಕೇಳ್ತಾರೆ. ಅಷ್ಟೇ ಅಲ್ಲದೆ ಈಗ ಮೇಕ್ ಓವರ್ ಮಾಡಿಸ್ಕೊಂಡು ಮಾಡೆಲ್ ರೀತಿಯಾಗಿ ರೆಡಿ ಆಗಿದ್ದಾರೆ ಮೊನಾಲಿಸಾ. ಅದಲ್ಲದೆ ಈಗ ಬಾಲಿವುಡ್ ಕೂಡ ಎಂಟ್ರಿ ಕೊಡ್ತಿದ್ದಾರೆ ಮೊನಾಲಿಸಾ ಅವರು. ಇದಲ್ಲದೆ ಎಲ್ಲ ಕಡೆ ಇನ್ನೊಂದು ಟಾಕ್ ಕೂಡ ಎಷ್ಟು ಪಾಸಿಟಿವ್ ಟಾಕ್ ಇದೆ ಇವ್ರ ಬಗ್ಗೆ, ಅದೇ ನೆಗೆಟಿವ್ ಟಾಕ್ ಕೂಡ ಇದೆ. ಅತಿಯಾದರೆ ಅಮೃತ ಕೂಡ ವಿಷ ಅಂತ ಹೇಳ್ತಾರೆ. ಕೆಲವೊಬ್ರಿಗೆ ಇವ್ರ ಮೇಕ್ ಓವರ್ ಇಷ್ಟ ಆಗಿದೆ, ಇನ್ನು ಕೆಲವೊಬ್ರಿಗೆ ಇವ್ರ ಮೇಕ್ ಓವರ್ ಇಷ್ಟ ಆಗಿಲ್ಲ. ಇವ್ರು ನ್ಯಾಚುರಲ್ ಆಗಿ ಚೆನ್ನಾಗಿದ್ರು, ನ್ಯಾಚುರಲ್ ಬ್ಯೂಟಿಯಾಗಿ ಚೆನ್ನಾಗಿದ್ರು, ಈ ಮೇಕಪ್ ಎಲ್ಲ ಬೇಕಿತ್ತ ಅಂತಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಕೇಳ್ತಿದ್ದಾರೆ. ಅದಲ್ಲದೆ ತುಂಬ ಜನ ಹೀಗೂ ಹೇಳ್ತಿದ್ದಾರೆ, ರಾತ್ರೋರಾತ್ರಿ ಫೇಮಸ್ ಆಗಿ ಸಾಮಾಜಿಕ ಜಾಲತಾಣದಲ್ಲೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನಲ್ ಕ್ರಿಯೇಟ್ ಮಾಡಿ ದಿಢೀರನೆ ನೆಲ ಕಚ್ಚಿದವರು ಕೂಡ ನೋಡಿದ್ದೀವಿ. ಹೌದು, ಇದೇ ರೀತಿ ತೇರಿ ಮೇರಿ ಸಾಂಗ್ ಆಡ್ಕೊಂತ ಒಬ್ರು ರಾತ್ರೋರಾತ್ರಿ ಸೆನ್ಸೇಷನಲ್ ಸ್ಟಾರ್ ಆಗ್ತಾರೆ. ಅವ್ರ ಗತಿ ಏನಾಯ್ತು ಅಂತಲೂ ನಾವು ನೋಡಿದ್ದೀವಿ, ನೋಡ್ತಾನೆ ಇದ್ದೀವಿ ಅಂತಲೇ ಹೇಳ್ಬೋದು. ಅವ್ರು ಕೂಡ ಇದೇ ರೀತಿ ಮೇಕ್ ಓವರ್ ಮಾಡಿಸ್ಕೊಂಡಿದ್ರು, ನೋಡಿರ್ತೀರ, ಇದು ತುಂಬಾ ವೈರಲ್ ಕೂಡ ಆಗಿತ್ತು ಆಗ. ಅದಲ್ಲದೆ ಅತಿಯಾದರೂ ಅಮೃತ ಕೂಡ ವಿಷ ಆಗುತ್ತೆ ಅಂತ ಹೇಳಿ ಹೇಳ್ಬೋದು. ಯಾಕಂತಂದರೆ ಸಕ್ಸಸ್ ಸಿಕ್ತಟ್ಟಿಗೆ ಎಲ್ಲರಿಗೂ ಒಂದು ಹಾಮ್ ಈಗೋ ಅನ್ನೋದು ಬರುತ್ತೆ. ಆ ಈಗೋ ಬಂದರೆ ಮುಗೀತು, ಅಲ್ಲಿಗೆ ಅವ್ರದ್ದೆಲ್ಲ ಕಟ್ ಅಂತ ಹೇಳ್ಬೋದು. ಈಗ ಬಾಲಿವುಡ್ಗೆ ಬೇರೆ ಎಂಟ್ರಿ ಕೊಡ್ತೀರಾ ಮೊನಾಲಿಸಾ ಅವರಿಗೆ. ಇದೆಲ್ಲ ಬಿಟ್ಟು ಅವ್ರು ಚೆನ್ನಾಗಿ ಮಾಡ್ಕೊತ ಹೋಗ್ಲಿ ಅಂತಲೇ ಕೇಳ್ಕೊತೀನಿ ನಾನಂತೂ. ಇದರಲ್ಲಿ ಸಕ್ಸಸ್ ಸಿಕ್ತಟ್ಟಿಗೆ ಇವ್ರು ಈಗೋ ದರ್ಪ ತೋರ್ಸೋದಾದ್ರೆ ಇವ್ರು ಮತ್ತೆ ನೆಲ ಕಚ್ಚೋದಂತೂ ಗ್ಯಾರಂಟಿ. ಹೌದು, ಈ ಹಿಂದೆ ತುಂಬ ಜನ ನೋಡಿದ್ದೀವಿ ನಾವು ಎಕ್ಸಾಂಪಲ್. ಆ ರೀತಿ ಮೊನಾಲಿಸಾ ಆಗಬಾರ್ದು ಅಂತಲೇ ಕೇಳ್ಕೊತೀನಿ ನಾನು. ಮೊನಾಲಿಸಾ ಅವ್ರಿಗೆ ಮುಂದಿನ ಜೀವನಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬೋದು. ಇವಾಗ ಬಾಲಿವುಡ್ಗೆ ಬೇರೆ ಎಂಟ್ರಿ ಕೊಡ್ತಾರೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋಣ. ಅವರು ತಮ್ಮ ಸಕ್ಸಸ್ನ ನೀಟಾಗಿ ತೊಗೊಂಡೋಗ್ಲಿ ಅಂತಲೂ ಕೇಳ್ಕೊತೀನಿ ನಾನು. ನಿಮಗೆ ಈ ಮೊನಾಲಿಸಾ ಮೇಕ್ ಓವರ್ ಬಗ್ಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.